ಸುಳ್ಯಕ್ಕೆ ಇಲ್ಲಿಂದ ಒಂದು ಭಂಡಾರ ಬಂದಿದೆ, ಅದರ ಒಂದು ಮೂಲ ಇರತಕ್ಕಂಥದ್ದು ನಿಮ್ಮ ಮನೆಯವರ ಹಿರಿಯರು ಅಂತ.
ನನಗೆ ನನಗೀಗ ಇಪ್ಪತ್ತು ವರ್ಷ ಪ್ರಾಯ ಆಯಿತು.
ಹ್ಮ್.
ನನ್ನ ತಂದೆಯವರು ಪ್ರಾಥಮಿಕ ಶಾಲೆಗೆ ಹೋಗ್ತಿದ್ದ ಆ ಟೈಮಿನಲ್ಲಿ, ಬಹುಶಃ ಹತ್ತು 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 ವರ್ಷದ ಒಳಗಿನ ಆ ಹೊತ್ತಿನಲ್ಲಿ ಮಂಡೆಕೋಲಿಗೆ ಭಂಡಾರ ಹೋಗುವುದರಲ್ಲಿ ಅವರು ಹೋಗಿದ್ರು ಅಂತ ಹೇಳಿ ಕೇಳಿದ್ದನ್ನು.
ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಕುಂಬಳೆ ಸೀಮೆಯ ಪಡ್ರೆಯಲ್ಲಿರುವ ಜಟಧಾರಿ ದೈವಸ್ಥಾನದ ಕಡೆಗೆ ನನ್ನ ಪಯಣ. ನಮ್ಮೂರು ಸುಳ್ಯದಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳಕ್ಕೆ ಸಂಜೆ ಹೊರಟವನು ರಾತ್ರಿ ಗಂಟೆ ಎಂಟು ಆಗಿತ್ತು ನಾನಲ್ಲಿ ತಲುಪುವಾಗ. ಬೃಹದಾಕಾರದ ಗುಡ್ಡ ಬೆಟ್ಟಕ್ಕೆ ಹಾಕಲಾಗಿರುವ ಕಾಂಕ್ರೀಟ್ ರಸ್ತೆಯಲ್ಲಿ ಹಾಗೂ ಮಣ್ಣಿನ ರಸ್ತೆ, ಸಣ್ಣ ಪುಟ್ಟ ಹೊಳೆಯನ್ನು ದಾಟಿ ಅಷ್ಟು ದೂರ ಬಂದಾಗ ರಸ್ತೆಯುದ್ದಕ್ಕೂ ತಾಯಂದಿರು ಶ್ರದ್ಧಾ ಭಕ್ತಿಯಿಂದ ಬರುವುದನ್ನು ನೋಡಿದೆ. ತಲುಪಬೇಕಾದ ದೈವಸ್ಥಾನದ ವಠಾರಕ್ಕೆ ಬಂದಾಗ ಜನವೋ ಜನ. ಕೇವಲ ಸ್ಥಳೀಯರು ಮಾತ್ರವಿರದೆ ಇಲ್ಲಿಯ ಶಕ್ತಿಯನ್ನು ನಂಬಿ ಜೀವನದಲ್ಲಿ ಗೆಲುವನ್ನು ಪಡೆದಿರುವ ನಮ್ಮೂರು ಸುಳ್ಯದ ಭಕ್ತರು ಹಾಗೆಯೇ ಹಲವಾರು ದೂರದ ಊರಿನ ಭಕ್ತರು ಈ ಎಂಟುನೂರು ವರ್ಷಗಳ ಇತಿಹಾಸದ ಪುಣ್ಯ ಸ್ಥಳದಲ್ಲಿದ್ದರು. ಅರ್ಚಕರ ಪ್ರಾರ್ಥನೆಯಲ್ಲಿ ಭಕ್ತರ ಕಷ್ಟವನ್ನು ಪರಿಹರಿಸುವ ಆತ್ಮವಿಶ್ವಾಸ ತಂದುಕೊಡುತ್ತಿತ್ತು. ಅರ್ಚಕ ವರ್ಗ ಮಾತ್ರ ದೇವಸ್ಥಾನದ ಒಳಗೆ ಪೂಜೆ ಸಲ್ಲಿಸುವ ಕಾರ್ಯ, ಹಾಗೆಯೇ ಇಲ್ಲಿಯ ಸಂಪೂರ್ಣ ಇತಿಹಾಸ ತಿಳಿಸುವ ಪ್ರಯತ್ನ ನಮ್ಮ ಮುಂದೆ ಈ ವಿಡಿಯೋದಲ್ಲಿ.
ಅವರ ಭಗವದ್ಭಕ್ತ ಮಹಾಶಯರನ್ನ ಮುಂದಿಟ್ಟುಕೊಂಡು ಸನ್ನಿಧಾನದಲ್ಲಿ ಸ್ವಾಮಿ ದೈವವನ್ನ ಮುಂದಿಟ್ಟುಕೊಂಡು ಮಹಾತಾಯ ಚರಣಾರವಿಂದಂಗಳಲ್ಲಿ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ಸುಳ್ಯ ಸುಳ್ಯದಲ್ಲಿ ವಾಸವಾಗಿರುವಂತವರು ಸನ್ನಿಧಾನಕ್ಕೂ ಮಂಡೆಕೋಲಿಗೂ ಅವಿನಾಭಾವ ಸಂಬಂಧ. ಸನ್ನಿಧಾನದಿಂದ ಈ ಹಿಂದೆ ಸನ್ನಿಧಾನದಿಂದ ಮಹಾ ಜಟಾಧಾರಿ ದೈವದ ಭಂಡಾರವಾಗಿ ಆದಾಗುವಂತಹ ನೃತ್ಯಾದಿಗಳು ಯಥಾಸಾಧ್ಯ ಶ್ರದ್ಧೆಯಿಂದ ಭಕ್ತಿಯಿಂದ ಈ ಹಿಂದೆ ನಡೆದುಕೊಂಡು ಬರ್ತಾ ಇತ್ತು. ಇವತ್ತಿನ ದಿವಸ ಅದೆಲ್ಲವೂ ನಿಂತು ಹೋದರೂ ಕೂಡ ಆ ನೆನಪುಗಳನ್ನ ಮರುಕಳಿಸಿಕೊಂಡು ಈ ಮಲತರ್ಕ ಮೂಲಸ್ಥಾನಕ್ಕೆ ಬಂದು ಇಲ್ಲಿ ನಡೆಯುವಂತಹ ಈ ನಾನಾ ವಿಧ ರೀತಿಯ ಈ ಸೇವೆಗಳ ಚಿತ್ರೀಕರಣವನ್ನ ಮಾಡಿಕೊಂಡು ಅವೆಲ್ಲವನ್ನ ಪುನಃ ಒಗ್ಗೂಡಿಸುವಂತಹ ಮಹಾ ಸೌಭಾಗ್ಯ ನಮಗೆಲ್ಲರಿಗೂ ಒದಗಿ ಬಂದಿದೆ. ಇವೆಲ್ಲವೂ ಮೊದಲ ರೀತಿಯಲ್ಲಿ ಒಗ್ಗೂಡಿಕೊಂಡು ನಮ್ಮ ಈ ಕ್ಷೇ ಗ್ರಾಮಕ್ಕೂ ಮಂಡೆಕೋಲು ಹಾಗೂ ಇದನ್ನು ನಂಬಿಕೊಂಡು ಬರುವಂತಹ ಸಮಸ್ತ ಗ್ರಾಮದ ಜನತೆಗೂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಭಯ ಆಯುರಾರೋಗ್ಯ ಐಶ್ವರ್ಯಾದಿ ಸಮಸ್ತ ಸನ್ಮಂಗಲ ಮಹಾ ಸೌಭಾಗ್ಯಗಳು ಸನ್ನಿಧಾನದಿಂದ ಅನುಗ್ರಹ ಆಗಬೇಕು ಎಂಬಂತಹ ಧ್ಯೇಯದಲ್ಲಿ ಸನ್ನಿಧಾನದಲ್ಲಿ ಯಥಾಸಾಧ್ಯ ಕಾಣಿಕೆಯನ್ನ ಸ್ವಾಮಿಗೂ ದೈವಕ್ಕೂ ಮಾಡಿಕೊಂಡು ಚಂಡಿ ಸಪ್ತಶತಿ ಪಾರಾಯಣ ಸಹಿತವಾಗಿ ಮಹಾತಾಯಿಯ ಸೇವೆಯನ್ನ ಆಚಾರ್ಯ ದ್ವಾರ ನಾವೆಲ್ಲರೂ ಸೇರಿ ಮಾಡಿಸಿಟ್ಟುಕೊಂಡಿದ್ದೇವೆ. ನಾವೆಲ್ಲರೂ ಸೇರಿ ಮಾಡಿಸಿಟ್ಟಂತಹ ಈ ಸೇವೆಯನ್ನ ಆ ಮಹಾತಾಯಿಯು ಸ್ವಾಮಿಯು ದೈವವು ಪರಿಪೂರ್ಣವಾಗಿ ಸ್ವೀಕಾರ ಮಾಡಿಕೊಂಡು ಮಂಡ್ಯಕೋಲಿಗಾಗಲಿ, ಈ ಸನ್ನಿಧಾನಕ್ಕಾಗಲಿ, ಈ ಸನ್ನಿಧಾನದಿಂದ ಇನ್ನಿತರ ಕಡೆಗಳಿಗೆ ಹೋಗುವಂತಹ ಈ ಜಟಾಧಾರಿ ದೈವಕ್ಕೆ ಸಂಬಂಧಪಟ್ಟಂತಹ ಸಮಸ್ತ ಕ್ಷೇತ್ರಗಳಿಗೆ ಆಗಲಿ ಹೋಗಿ ಬರುವಂತಹ ಸಂಬಂಧಗಳು ಇನ್ನು ಮುಂದಕ್ಕೆ ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಹೋಗಿ ಬಂದು ಆಗಬೇಕಾದಂತಹ ನೃತ್ಯಾದಿಗಳು, ಅನ್ನದಾನಾದಿಗಳು ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ಇಡೀ ಜನತೆ ಒಗ್ಗೂಡಿಕೊಂಡು ನಮ್ಮ ಕೈಯಿಂದ ಮಾಡಿಸಿಡುವಂತಹ ಮಹಾ ಸೌಭಾಗ್ಯವನ್ನ ನಾವೆಲ್ಲರೂ ನಂಬಿಕೊಂಡು ಆರಾಧಿಸಿಕೊಂಡು ಬರುವಂತಹ ನಮ್ಮ ನಮ್ಮ ಕುಲದೇವರು ಸಹಿತವಾಗಿ ಸನ್ನಿಧಾನದಲ್ಲಿ ಸ್ವಾಮಿಯು ದೈವವು ಮಹಾತಾಯಿಯು ನಮ್ಮೆಲ್ಲರನ್ನು ಅನುಗ್ರಹಿಸಿ ಕಾಪಾಡಿಕೊಂಡು ಬರಬೇಕು ಅಂತ ಹೇಳಿ ಸಮಸ್ತ ಸನ್ನಿಧಾನದಲ್ಲಿ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ಪೂರ್ಣ ಸಹಾಯ ಸಹಕಾರ ಇದಕ್ಕೆ ಉಂಟು.
ನಮಸ್ಕಾರ, ನಾನಿವತ್ತು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಕುಂಬಳೆ ಸೀಮೆಯ ಪಡ್ರೆಯಲ್ಲಿದ್ದೇನೆ. ಒಂದು ವರುಷಗಳ ಹಿಂದೆ ನಾನು ನಮ್ಮದೇ ಚಾನೆಲ್ನ ಮೂಲಕ ಒಂದು ವಿಡಿಯೋವನ್ನ ಮಾಡಿದೆ. ಒಂದು ಕಾಡಿನಲ್ಲಿ, ಸುಳ್ಯ ತಾಲೂಕಿನ ಮಂಡೆಕೋಲು ಗ್ರಾಮದ ಕಾಡಿನ ಒಳಭಾಗದಲ್ಲಿ ದೇವಸ್ಥಾನ ಇತ್ತು. ಆ ದೇವಸ್ಥಾನ ಯಾವುದು ಅಂತ ಹೇಳಿದ್ರೆ ನಮಗೆಲ್ಲ ಕೂಡ ಗೊತ್ತಿರುವಂತೆ, ನಾನು ಅವತ್ತು ತೋರಿಸಿರುವಂತೆ ಕಾಡಿನ ಒಳಭಾಗದಲ್ಲಿರುವಂತ ಜಟಾಧಾರಿ ದೇವಸ್ಥಾನ ದೇವಸ್ಥಾನ ಅಂತ ನಿಮಗೆ ನಾನು ತೋರಿಸಿದೆ. ಹಲವಾರು ವರ್ಷಗಳಿಂದ ಪೂಜೆ ಪುರಸ್ಕಾರಗಳೆಲ್ಲ ನಿಂತು ಹೋಗಿತ್ತು ಅನ್ನುವಂಥದ್ದು ಕೂಡ ಅವತ್ತಿನ ವಿಡಿಯೋದಲ್ಲಿ ಹಾಕಿದ್ದೆ. ಸಾಕಷ್ಟು ಮಂದಿ ಆ ಪರಿಸರದಲ್ಲಿದ್ದಂಥವರು ಆ ಬಗ್ಗೆ ನನ್ನ ಜೊತೆಗೆ ಪ್ರಶ್ನೆಯನ್ನ ಮಾಡಿದ್ರು, ಅದರ ಬಗ್ಗೆ ಮಾತಾಡಿದ್ರು. ಮತ್ತೆ ಆ ಜಟಧಾರಿ ಅಲ್ಲಿ ಮೊದಲಿನ ವೈಭವದ ಮೂಲಕವಾಗಿ ಕಾಣಬೇಕು, ಜನರಿಗೆ ಆಶೀರ್ವಾದವನ್ನ ಮಾಡೋದಕ್ಕೆ ಮೊದಲಿನ ವೈಭವವನ್ನು ತರಬೇಕು ಅಂತ ಹೇಳುವಂಥ ಯೋಚನೆಗಳಿತ್ತು. ಏನು ಕಾಕತಾಳಿ ಅಂತ ಹೇಳೋದು ಗೊತ್ತಿಲ್ಲ. ಇವತ್ತು ನಾನು ಬಂದಿರುವಂತ ಕೇರಳ ರಾಜ್ಯದ ಈ ಮಂಜೇಶ್ವರ ತಾಲೂಕಿನ ಕುಂಬಳೆ ಸೀಮೆಯ ಈ ಒಂದು ಪರಿಸರದಲ್ಲಿರುವಂತಹ ಬಹಳ ಪವಿತ್ರವಾಗಿರುವಂತಹ ಸ್ಥಳವೇ ಆ ಜಟಧಾರಿಯ ದೇವಸ್ಥಾನ. ಇವತ್ತು ಈ ಜಟಧಾರಿ ಸುಳ್ಯಕ್ಕೆ ಮತ್ತು ಇಲ್ಲಿಗೆ ಏನು ಸಂಬಂಧವನ್ನು ಕಲ್ಪಿಸಿಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಆ ಹಲವಾರು ವರ್ಷಗಳ ಹಿಂದೆ ಸುಳ್ಯದ ಮಂಡೆಕೋಲಿನಲ್ಲಿ ಜಟಧಾರಿ ದೇವಸ್ಥಾನದಲ್ಲಿ ವಿಜೃಂಭಣೆ ಜಾತ್ರೋತ್ಸವ ನಡೀತಿತ್ತು ನೋಡಿ. ಆ ಸಂದರ್ಭಕ್ಕೆ ಆ ಸುಳ್ಯಕ್ಕೂ ಕೂಡ ಭಂಡಾರ ಬರ್ತಿದ್ದಂತ ಜಟಧಾರಿ ದೈವದ ಮೂಲಸ್ಥಾನ ಯಾವುದು ಅಂತ ಹೇಳಿದ್ರೆ ಇದೇ ಮೂಲಸ್ಥಾನ. ಎಲ್ಲಿಂದ ಎಲ್ಲಿಗೆ ಲಿಂಕ್ ಆಯಿತು, ಆ ಒಂದು ಕ್ಷೇತ್ರದ ಒಂದು ಶಕ್ತಿ ನನ್ನನ್ನು ಎಲ್ಲಿವರೆಗೆ ಕರೆದುಕೊಂಡು ಬಂತು ಅಂತ ಹೇಳೋದಕ್ಕೆ ಇದೇ ಇವತ್ತು ಸಾಕ್ಷಿಯಾಗಿದೆ. ಪ್ರತಿ ತಿಂಗಳ ಸಂಕ್ರಮಣದ ದಿವಸ ಇಲ್ಲಿ ಬಾಗಿಲನ್ನ ತೆರೆದು ವಿಶೇಷವಾಗಿರುವಂತಹ ಪೂಜೆ ಪುರಸ್ಕಾರಗಳೆಲ್ಲ ನಡೀತದೆ. ಆ ಮೂಲಕ ಕೇವಲ ಈ ಪರಿಸರದವರು ಮಾತ್ರ ಅಲ್ಲ, ಬೇರೆ ಬೇರೆ ಊರಿನವರು, ಇವತ್ತು ನಾನು ನೋಡಿದ್ರೆ ಸುಳ್ಯದವರು ಕೂಡ ಇದ್ದಾರೆ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನ ಪರಿಹಾರ ಮಾಡಿಕೊಟ್ಟಿರ್ತಕ್ಕಂಥದ್ದು ಇಲ್ಲಿಯ ಜಟ ಜಟಧಾರಿ ದೈವ ಅಂತ ಹೇಳ್ತಕ್ಕಂಥದ್ದು ನಮಗೆ ಇವತ್ತು ತಿಳಿದು ಬರ್ತಾ ಇದೆ. ಇಲ್ಲಿಯ ಪ್ರಾರ್ಥನೆಗಳನ್ನ ಗಮನಿಸಿಕೊಂಡ್ರೆ ನಮಗೆ ಒಂದು ವಿಚಾರ ಮೈ ಜುಮ್ಮನಿಸ್ತದೆ. ಹಾಗೆ ಎಂತಹದ್ದೇ ಕಷ್ಟದ ಸಂದರ್ಭದಲ್ಲಿ ಕೂಡ ಬಂದು ಇಲ್ಲಿ ಒಂದು ನನ್ನ ಕಷ್ಟವನ್ನ ಪರಿಹಾರ ಮಾಡು ಜಟಧಾರಿ ಅಂತ ಬೇಡಿಕೊಂಡ್ರೆ ಅದು ಒಂದು ತಿಂಗಳ ಒಳಭಾಗದಲ್ಲಿ ಪರಿಹಾರಗೊಂಡಿರ್ತಕ್ಕಂಥ ಅದೆಷ್ಟೋ ಭಕ್ತರು ಇಲ್ಲಿದ್ದಾರೆ. ಅವರೆಲ್ಲ ಕೂಡ ಪರಿಹಾರಗೊಂಡ ನಂತರ ಮತ್ತೆ ಬಂದು ಜಟಧಾರಿಗೆ ತಮ್ಮ ಸೇವೆಯನ್ನು ಕೊಡ್ತಕ್ಕಂಥ ವಿಚಾರಗಳು ಇಲ್ಲಿ ಕಂಡು ಬರ್ತಾ ಇದೆ. ಅಂತ ಒಂದು ಪವಿತ್ರವಾಗಿರುವಂತಹ ಕ್ಷೇತ್ರ ಪಡ್ರೆಯ ಈ ಒಂದು ಸನ್ನಿಧಾನಕ್ಕೆ ನಾನು ಬಂದಿದ್ದೇನೆ. ಹಾಗಿದ್ರೆ ಈ ಮೂಲ ಸ್ಥಾನವಾಗಿರುವಂತಹ ಜಟಧಾರಿಯ ಆ ಇತಿಹಾಸ ಏನು, ಹೇಗೆ ಇಲ್ಲಿ ಜಟಧಾರಿಯ ಆಗಮನವಾಯಿತು, ಇದೆಲ್ಲದರ ಬಗ್ಗೆ, ಅದರ ಅದರ ಜೊತೆಗೆ ಸುಳ್ಯಕ್ಕೆ ಭಂಡಾರ ಹೋಗಿರ್ತಕ್ಕಂಥದ್ದು ಹೌದಾ, ಅಂದ್ರೆ ಮಂಡೆಕೋಲಿಗೆ ಜಟಧಾರಿ ಸನ್ನಿಧಾನಕ್ಕೆ ಇಲ್ಲಿಂದ ಭಂಡಾರ ಹೋಗಿರೋದು ಹೌದಾ, ಯಾವಾಗ ಹೋಗಿದೆ, ಯಾರು ತೆಗೆದುಕೊಂಡು ಹೋಗಿದ್ದಾರೆ, ಇದೆಲ್ಲದರ ಬಗ್ಗೆ ಕೂಡ ಇವತ್ತು ವಿಸ್ತೃತವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ. ಹಾಗಿದ್ರೆ ಇಲ್ಲಿರುವಂತಹ ಮೂಲಸ್ಥಾನ ಸುಳ್ಯಕ್ಕೂ ಕೂಡ ನಂಟಿದೆ. ಇದೆಲ್ಲನೂ ಕೂಡ ಕೇರಳ ಆಗಿರ್ಬೋದು, ಸುಳ್ಯ ಆಗಿರ್ಬೋದು, ಎರಡೂ ಭಾಗದಲ್ಲಿ ಕೂಡ ಜನರು ಭಕ್ತರು ಕುಳಿತು ನೋಡುವಂತ ಸಂಚಿಕೆ ಎಂದು ಹೇಳಿಕೊಳ್ತಾ ಇವತ್ತಿನ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತದೊಂದಿಗೆ ಆ ಈ ಒಂದು ಕುಂಬಳೆ ಸೀಮೆಯ ಪಡ್ರೆಯ ಆ ಜಟಧಾರಿಯ ಮೂಲಸ್ಥಾನಕ್ಕೆ ಆತ್ಮೀಯತೆಯ ಸ್ವಾಗತ ನಿಮಗೆಲ್ಲರಿಗೂ. ಆತ್ಮೀಯ ಬಂಧುಗಳೇ, ನನ್ನ ಜೊತೆಗೆ ಹಿರಿಯರಿದ್ದಾರೆ. ಅವರ ಹೆಸರು ಶ್ರೀಹರಿ ಭಟ್ ಸಜಂಗದ್ದೆ ಅಂತ. ಈ ಒಂದು ಕ್ಷೇತ್ರಕ್ಕೆ ಬರ್ತಕ್ಕಂತಹವರು ಜಟಧಾರಿ ದೈವದ ಭಕ್ತರಾಗಿರ್ಬೇಕಷ್ಟೇ. ಇಲ್ಲಿ ಜಾತಿ, ಧರ್ಮ, ಪಕ್ಷ, ಬಣ್ಣ ಯಾವುದು ಕೂಡ ಇಲ್ಲ. ಆ ದೈವದ ಭಕ್ತರಾಗಿದ್ರೆ ಆ ತಾಯಿ ಪ್ರೀತಿಯಿಂದ ಸ್ವೀಕಾರವನ್ನ ಮಾಡಿ ಎಂತಹದೇ ಕಷ್ಟ ಇದ್ರೂ ಕೂಡ ಈ ಜಗತ್ತಿನ ಎಲ್ಲ ಭಕ್ತರು ನನ್ನ ಮಕ್ಕಳು ಅಂತ ಸಲಹಿ ಸದಾಕಾಲ ಸಾಕ್ತಾರೆ. ಅದಕ್ಕೋಸ್ಕರ ಇಷ್ಟು ಮಂದಿ ಭಕ್ತಾಭಿಮಾನಿಗಳು ಸೇರ್ಕೊಂಡಿದ್ದಾರೆ. ನಾನು ಕೂಡ ಬರ್ತಕ್ಕಂಥ ಅವಕಾಶ ನನಗೆ ಇವತ್ತು ಸಿಕ್ಕಿದೆ. ನಿಮಗೆ ಪ್ರೀತಿಯ ಸ್ವಾಗತ ಮಾಡ್ತಾ ಇದ್ದೇನೆ. ನಿಮ್ಗೆ ನಾನು ಫಸ್ಟ್ಗೆ ಯಾಕೆ ಇವತ್ತು ಮಾತಾಡಿಸಿದ್ದೇನೆ ಅಂತ ಹೇಳಿದ್ರೆ, ಸುಳ್ಯದ ಮಂಡಿಕೋಲ್ನಲ್ಲಿರುವಂಥ ಜಟಧಾರಿ ದೈವದ ಆ ಒಂದು ಕ್ಷೇತ್ರಕ್ಕೂ ಕೂಡ ಇಲ್ಲಿಂದ ಭಂಡಾರ ಬಂದಿತ್ತು. ಭಂಡಾರ ಬಂದ ನಂತರ ವೈಭವದ ಜಾತ್ರೋತ್ಸವ ಅಲ್ಲಿ ನಡೆದಿತ್ತು. ಅಂತ ಭಂಡಾರವನ್ನ ತಂದಿರತಕ್ಕಂಥವ್ರು ತಮ್ಮ ಹಿರಿಯರು ಅಂತ ಹೇಳುವಂಥದ್ದು ಗೊತ್ತಾಯಿತು. ಸೊ ಹೇಗೆ, ಯಾರು ತಂದ್ರು, ಅದರ ಒಂದು ಇತಿಹಾಸ ಏನು, ಇಲ್ಲಿಯ ಕಾರಣಿಕೆ ಏನು, ಸುಳ್ಯದಲ್ಲಿ ಯಾವ ರೀತಿಯ ಒಂದು ವೈಭವ ನಡೆದಿತ್ತು, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು ನಮ್ಮ ಜೊತೆ ಅಂತ.
ಖಂಡಿತ ಹೇಳ್ಬೋದು.
ಓಕೆ,
ಬಹುಶಃ ಆ ಒಳಗಿರುವ ಶಕ್ತಿಯೇ ಇದನ್ನೊಂದು ಪ್ರಕಾಶಮಾನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದೆ ಅಂತ ನಾನು ಗ್ರಹಿಸ್ತೇನೆ.
ಖಂಡಿತ.
ಸೂಕ್ಷ್ಮವಾಗಿ ಹೇಳಬೇಕಿದ್ರೆ ಪಡ್ರೆ ಎಂಬುದು ಶ್ರೀ ದೈವದ ಆಡುಮೂಲ. ಇಲ್ಲಿ ಬೇರೆ ದೈವವೂ ಇಲ್ಲ, ಬೇರೆ ಗುಡಿಗೋಪುರಗಳೂ ಇಲ್ಲ.
ಹಾ
ದೈವದ್ದು ಒಂದೇ ಇಲ್ಲಿ ಶ್ರದ್ಧಾ ಕೇಂದ್ರವಾಗಿದ್ದಂತಹ ನಮ್ಮ ಹಿರಿಯರು ಹೇಳ್ತಿದ್ದ ಕಾಲ.
ಹಾ
ನಂಬು ನಕಳಿಗೆ ಇಂಬು ಕೊರ್ಪುನ ದೈವ ಅಂತ ಹೇಳ್ತದೆ, ಬಡವೆ ಬಡವೇರಿನ ದೈವ ಅಂತ ಹೇಳ್ತದೆ. ಅಂದರೆ ಅಷ್ಟು ಶ್ರದ್ಧಾಭಕ್ತಿಯಿಂದ ನೀವು ಏನು ಗ್ರಹಿಸಿದ್ರೋ ನಿಮಗೆ ಜೀವನ ಬದುಕು ಕಟ್ಟಿಕೊಡುವ ಒಂದು ದೈವ ಆಗಿತ್ತು ಆಗಿತ್ತು ಆಗಿಯೂ ಉಂಟು, ಮುಂದೆಯೂ ಆಗ್ತಾ ಇರ್ತದೆ.
ಹಾ ಹಾ ಆಗ್ತದೆ, ಅದೇ
ನಾವು ಸ್ವಲ್ಪ ಇತಿಹಾಸದ ಹಿಂದಕ್ಕೆ ಹೋದರೆ ಬಹುಶಃ ಒಂದು ಏಳ್ನೂರು ವರ್ಷಗಳ ಹಿಂದೆ ಈಗ ನಾನೂ ಸೇರಿದಂತೆ ಒಂದು ಕರಾಡ ಬ್ರಾಹ್ಮಣ ಸಮುದಾಯ ದೂರದ ಮಹಾರಾಷ್ಟ್ರದಿಂದ ಈ ಕಡೆ ವಲಸೆ ಬಂತು ಅಂತ ಉಲ್ಲೇಖ ಇದೆ.
ಉಲ್ಲೇಖ ಇದೆ.
ಯಾವುದೋ ಬರವೋ ಹೀಗೆ ಏನಾದರೂ ನ್ಯಾಚುರಲ್ ಕೆಲಾಮಿಟೀಸ್ ಅಂತ ಹೇಳ್ತೇವೆ ನಾವು, ಅಂತಹ ಪ್ರಕೃತಿ ಪ್ರಕ್ಷೋಭಕ್ಕೆ ಒಳಗಾಗಿ ಈ ಕಡೆ ಬಂದದ್ದಿರ್ಬೋದು. ಇಲ್ಲಿನ ನೀರು ಮತ್ತು ವಿಶೇಷವಾಗಿ ಇಲ್ಲಿಯ ಕಾಡು ಇದನ್ನೆಲ್ಲ ಆಶ್ರಯಿಸಿ ಬದುಕು ಬದುಕು ಕಟ್ಟಿಕೊಳ್ಬಹುದು ಅಂತ ಹೇಳುವ ದೃಷ್ಟಿಯಲ್ಲಿ ಇಲ್ಲಿ ಮೂಲತಃ ಶಿವಳ್ಳಿ ಬ್ರಾಹ್ಮಣ, ತುಳು ಬ್ರಾಹ್ಮಣರು ಇದ್ದ ಜಾಗ ಇದು.
ಹ್ಮ್
ಬಹುಶಃ ಅವರಿಗೂ ಇಲ್ಲಿನ ಶ್ರದ್ಧಾ ಕೇಂದ್ರಗಳ ಮೇಲೆ ಭಕ್ತಿ ಕಮ್ಮಿ ಇರಬಹುದು, ಇಲ್ಲದ್ರೆ ಬೇರೆ ಬೇರೆ ಬ್ರಾಹ್ಮಣರು ಅಂತ ಹೇಳುವಾಗ ಹಿಂದಿನ ಬ್ರಾಹ್ಮಣರು ಕರ್ಮಠರಾಗಿದ್ದರು.
ಹ್ಮ್
ವಿಶೇಷವಾಗಿ ಪೂಜೆ ಪುನಸ್ಕಾರಗಳು, ವೇದವಿದರಾಗಿದ್ದರು. ಅಷ್ಟೇ ಅಲ್ಲದೆ ಮಂತ್ರವಾದಿಗಳು ಆಗಿದ್ದರು.
ಓಕೆ ಓಕೆ
ಅಂತಹ ಕಾಲದಲ್ಲಿ ಹಿರಿಯರಿಗೆ ಅಣ್ಣ ತಮ್ಮಂದಿರಿಗೆ ಸರಿ ಬರಲಿಲ್ಲ ಅಂತ ಹೇಳಿದರೆ ಅವರಿಗೆ ಇವರು ಮಾಟ ಮಾಡೋದು, ಇವರಿಗೆ ಅವರು ಮಾಟ ಮಾಡೋದು, ಅವರು ಆರಾಧಿಸುವ ದೈವವನ್ನು ಇವರು ಮಾಟ ಮಾಡಿ ಇಲ್ಲದೆ ಮಾಡುವುದು, ಇಂತಹ ಪ್ರಯೋಗಗಳಿಗೆ ಒಳಗಾಗಿದೆ ಈ ದೈವ ಅಂತ ಹೇಳಲಿಕ್ಕೆ ಅಂತಹ ಒಂದು ಸ್ಥಾನ ಇದು.
ಹಾಂ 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 ಹಾಂ
ಷಡಂಗರು ಅಂತ ಎಂಬ ಶಿವಳ್ಳಿ ವರ್ಗ ಇಲ್ಲಿ ಮೂಲತಃ ದುರ್ಗಾದೇವಿಯ ಮಠ ಮಾಡಿಕೊಂಡು ಈ ಸುತ್ತಲಿನ ಹ ಹತ್ತಾರು ಎಕರೆ ಜಾಗವನ್ನು ಉಳುಮೆ ಕೃಷಿ ಮಾಡಿಕೊಂಡು ದುರ್ಗೆಯನ್ನು ಮತ್ತು ಜಟಾಧರೆಯನ್ನು ನಂಬಿಕೊಂಡು ಇಲ್ಲಿ ಮೂಲತಃ ಇದ್ದವರು ಅಂತ ನಾವು ಹೇಳಿ ಕೇಳಿಬಲ್ಲೆವು. ಅವರು ಕೂಡ ದೂರದ ಕುಡಾಲಬಾಡೂರು ಅಂತ ಉಂಟು ಪುತ್ತಿಗೆ ಗ್ರಾಮದಲ್ಲಿ, ಅಲ್ಲಿ ಜಟಾಧಾರಿಯ ಮೂಲ ಅದು.
ಹ್ಮ್ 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 ಓಕೆ
ಅಲ್ಲಿಂದ ಯಾವುದೋ ವಾಮಾಚಾರವನ್ನು ಏನೋ ಮಾಡಿ ತಮ್ಮ ವಶ ಮಾಡಿಕೊಂಡು ಇಲ್ಲಿಗೆ ಬಂದರು ಅಂತ ಪ್ರತೀತಿ ಇದೆ.
ಓಕೆ
ಅಲ್ಲಿಂದ ಮುಂದಕ್ಕೆ ಬಹುವರ್ಷ ಕಾಲ ವೈಭವದಿಂದ ಇಲ್ಲಿ ದೈವಕ್ಕೂ ನೇಮ ನೇಮ ಅಂದರೆ ನಾವು ಮಹಿಮೆ ಅಂತ ಹೇಳ್ತೇವೆ, ಅದನ್ನು ಕೊಟ್ಟುಕೊಂಡು ದುರ್ಗಾ ಮಾತೆಯ ವಿಶೇಷವಾದ ನವರಾತ್ರಿಗಳು ಬೇರೆ ಬೇರೆ ಪರ್ವಗಳಲ್ಲಿ ವಿಜೃಂಭಣೆಯಿಂದ ನಡೆಸಿದ್ದ ಭೂಮಿ ಇದು.
ಹಾಂ ಹಾಂ ಹಾಂ
ಒಂದು ಹಂತದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಒಂದಷ್ಟು ವಾಮಾಚಾರಕ್ಕೆ ಒಳಪಟ್ಟು ಇದನ್ನು ಬಂಧಿಸಿ ಇಟ್ಟು ನಾವು ಇದನ್ನು ಇಲ್ಲದೆ ಮಾಡುವ ಇಲ್ಲಿಂದ ಅಂತ ಹೊರಟಂತಹ ಒಂದು ಇದರಿಂದ ಅವರನ್ನೇ ನಾಶ ಮಾಡಿ ನಾನು ಮೇಲೆ ಬಂದೆ ಅಂತ ದೈವವು ಇದರ ನುಡಿಗಳಲ್ಲಿ ಹೇಳ್ತದೆ ಈಗಲೂ ಕಟ್ಟು ಕಟ್ಟುವಾಗ.
ಹಾಂ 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 ಹೇಳ್ತದಾ? ಹಾಂ
ಅಂತಹ ಒಂದು ಜಾಗ ಇದು, ಮಣ್ಣು ಇದು. ಇಲ್ಲಿಂದ ಮತ್ತೆ ನಮ್ಮ ಕರಾಡಸ್ಥರನ್ನು ಹಿಡಿದುಕೊಂಡು ಈ ಈಗ ಕರಾಡಸ್ಥರನ್ನು ಹೇಳಿದರೆ ನುಡಿಗಟ್ಟಿನಲ್ಲಿ ಹೇಳ್ತದೆ, ಏಳು ಪ್ರಾಯತ ಬಾಲೆನ ಪತ್ತದ ಬತ್ತೆ ಅಂತ ಹೇಳ್ತದೆ.
ಹ್ಮ್ ಹ್ಮ್
ಒಂದು ಮನೆತನದ ಒಬ್ಬನನ್ನು ಹಿಡ್ಕೊಂಡು ಅಲ್ಲಿಂದ ವೈಭವದ ಮಹಿಮೆ ಕಟ್ಟುವಲ್ಲಿವರೆಗೆ ಇದು ಮುಂದೆ ಬಂತು. ವರ್ಷವೂ ಮಹಿಮೆಗಳು, ನೂರಾರು ತಂಬಿಲಗಳು, ಜನ ದೈವ ಅಲ್ಲದೆ ನಮಗೆ ಗತಿ ಇಲ್ಲ ಅಂತ ಹೇಳುವವರು.
ಓಕೆ
ಈ ನಿಟ್ಟಿನಲ್ಲಿ ಸುಮಾರು ಸುಮಾರು ನಾನು ಹೇಳಿದಾಗೆ ಒಂದು ಹತ್ತು ಹತ್ತು ಎಂಟುನೂರು ವರ್ಷದ ಇತಿಹಾಸವನ್ನು ನಮಗೆ ಹೇಳಬಹುದು.
ಇತಿಹಾಸ. ಓಕೆ ಹಾಂ
ಆಗಾಗ ಖರ್ಚಿಗೆ ಇಲ್ಲದೆ, ಇಲ್ಲದ್ರೆ ಇಲ್ಲಿ ಅನ್ನದಾನ ಪ್ರಮುಖವಾದ್ದು. ಬಂದವರಿಗೆ ಊಟಕ್ಕೆ ಕೊಡಲಿಕ್ಕೆ ಗತಿ ಇಲ್ಲ, ಸರಿ ನಮಗೆ ಅನುಕೂಲ ಇಲ್ಲದೆ ಕೆಲವೊಮ್ಮೆ ಕಡಿಮೆ ಊಟ ಕೊಟ್ಟು, ಕೆಲವೊಮ್ಮೆ ಈ ನೇಮಗಳೆಲ್ಲ ನಿಂತು ಹೋದ ಇತಿಹಾಸವೂ ಉಂಟು, ಇಲ್ಲ ಅಂತ ಇಲ್ಲ.
ಕಡಿಮೆ ಅಂತ ಇಲ್ಲ. ಓ ಓಕೆ ಓಕೆ
ಹಾಗೆಂತ ಬಾಕಿ ಉಳಿದವರು ಅನುಕೂಲ ಆದಾಗ ವಿಜೃಂಭಣೆಯನ್ನು ಮಾಡಿದ್ದಾರೆ, ಇಲ್ಲಿವರೆಗೆ ನಡೆದು ಬಂದಿದೆ. ಈಗ ನಾವು ಆ ಎಂಟುನೂರು ವರ್ಷದ ನಂತರ ಬಂದ ಇತಿಹಾಸ ನೋಡಿದರೆ ಮೊದಲು ಶಿರಂತಡ್ಕ ಮೂಲ ಬಾಳಿಗೆ ಅಂತ ಉಂಟು ಇಲ್ಲಿ, ಇದು ಮಲ್ಲೆತಡ್ಕ ಮೂಲ ಸ್ಥಾನ ಅಂತ, ಇನ್ನೊಂದು ಪಂಬೆತಡ್ಕ ಚಾವಡಿ ಅಂತ. ಹಾಗೆ ಈ ನೇಮಗಳೆಲ್ಲ ನಡೆದು ಬರುವಂಥದ್ದು ಒಂದು ರಾಜಸ್ಥಾನ ಅಂತ.
ಹ್ಮ್ ಹಾಂ ಓಕೆ ಓಕೆ ಓಕೆ
ನಾಲ್ಕು ಸ್ಥಾನಗಳು ಈ ಪಡ್ರೆ ಗ್ರಾಮದಲ್ಲಿದೆ. ರಾಜಸ್ಥಾನದಲ್ಲಿ ಅದನ್ನು ಆಡಳಿತಕ್ಕಾಗಿ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡಿ ಇವತ್ತು ನಿಮಗೆ ರೋಮಾಂಚನ ಆಗ್ತದೆ, ಎಲ್ಲಿ ಬರೆದಿಟ್ಟಿಲ್ಲ.
ಎಲ್ಲರನ್ನೂ ಸೇರಿಸಿ, ಎಲ್ಲ ಯಾವ ವರ್ಗದವರನ್ನೂ ಕಡೆಗಣಿಸದೆ ಎಲ್ಲ ವರ್ಗದವರಿಗೂ ಪ್ರಾತಿನಿಧ್ಯ ಕೊಟ್ಟು ಇಲ್ಲಿ ಒಂದು ಚೌಕಟ್ಟು ಮಾಡಿದ್ದಾರೆ. ಅದ್ಭುತ ಹೇಳ್ತಾರೆ. ಯಾರು ನೀನು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳುವವರಿಲ್ಲ. ಅವರ ಮನೆತನದಲ್ಲಿ ನಮ್ಮ ಹಿರಿಯರು ಹೇಗೆ ಮಾಡಿದ್ದಾರೆ ಅದನ್ನೇ ಅನುಸರಿಸಿಕೊಂಡು ನಡೆದುಕೊಂಡು ಬರುವಂಥ ಒಂದು ಪದ್ಧತಿ ಎಷ್ಟು ಚಂದ ಹೇಳಿದರೆ ಇನ್ನೆಲ್ಲಿಯೂ ಇನ್ನು ಎಲ್ಲಿಯೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಪದ್ಧತಿ.
ಅಲ್ವಾ? ಓಕೆ,
ಆದರೆ ಇಲ್ಲಿ ಯಾಕೆ ಈಗ ಈ ಇಲ್ಲಿ ಒಂದು ಮನೆತನದವರಿಗೆ ಒಂದು ದೀಪ ಇಟ್ಟು ಒಂದು ಮಹಿಮೆ ನಡೆಸುವುದು ಮಾತ್ರ ಇಲ್ಲಿ ನಡೆದುಕೊಂಡು ಬರ್ತಿತ್ತು. ಕಾರಣಾಂತರಗಳಿಂದ ಇಲ್ಲಿ ಊರವರೆಲ್ಲ ಸೇರಿ ಒಂದು ಕ್ಷೇತ್ರ ದೊಡ್ಡದ ದೊಡ್ಡದಾಗಬೇಕು ಅಂತ ಕಂಡಿತು. ಪ್ರಶ್ನಾ ಮೂಲಕ ಜೋ ದೈವಜ್ಞರನ್ನು ಇದು ಮಾಡುವಾಗ ಇಲ್ಲಿ ದುರ್ಗಾದೇವಿಯ ಸಾನ್ನಿಧ್ಯ ಉಂಟು, ಅದಕ್ಕೊಂದು ನೆಲೆ ಆಗಬೇಕು ಇತ್ಯಾದಿ. ಕ್ಷೇತ್ರ ದೊಡ್ಡದಾಗಬೇಕು ಹೇಳಿದರೆ ನಮ್ಮ ನಾವು ಮಾಡುವಂಥ ಕಾರ್ಯಕ್ರಮಗಳು ದೊಡ್ಡದಿರಬೇಕು ಅಂತ ಅದು ಸ್ವಾಭಾವಿಕ.
ಹೌದು ಹೌದು
ಈ ಕ್ಷೇತ್ರ ನಾವು ಕಾಣುತ್ತಿದ್ದ ಹಾಗೆ ಬಹಳ ಚೆಂದಾಗಿದೆ.
ಹೌದು.
ಬಹುಶಃ ಸ ಎರಡು ಸಾವಿರದ ಹದಿನೆಂಟರಲ್ಲಿ ಇದರ ಬ್ರಹ್ಮಕಲಶ ಆಯಿತು. ಊರಿನವರೆಲ್ಲ ಎದ್ದುಕೊಂಡು ಇಡೀ ಊರು ಒಂದಾಗಿ ಇದನ್ನು ಮಾಡಿದ್ದು.
ಹಾ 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 ಹಾ
ಬಹುಶಃ ಒಳ್ಳೆದಾಗಿ ಒಳ್ಳೆದಾಗಿ ಇದು ಮುಂದೆ ಇನ್ನೂ ವಿಜೃಂಭಣೆಯಿಂದ ಹೋಗಬೇಕು ಎಂಬ ಇದರಿಂದ ಅದರ ಒಳಗಿನ ಒತ್ತಾಸೆಯು ಇರಬಹುದು. ಈಗ ತಿಂಗಳಿಗೊಂದು ಸಂಕ್ರಮಣದ ಮರುದಿನ ಒಂದು ತಂಬಿಲ, ಒಂದು ದುರ್ಗಾ ಪೂಜೆ ಮಾಡಿಕೊಂಡು ಒಂದು ದುರ್ಗಾ ಸ್ಥಾನದ ಸಂಕಲ್ಪ ಮಾಡಿಕೊಂಡು ನಾವು ಹೊರಟಿದ್ದೇವೆ ಕೆಲವು ಸಮಾನ ಮನಸ್ಕರು.
ಹಾ ಓಕೆ ಓಕೆ. ಹಾ ಹಾ
ನೀವು ಕಾಣ್ತಿರ್ಬೋದು, ಒಂದು ದೈವಜ್ಞರು ಅಷ್ಟಮಂಗಲ ಪ್ರಶ್ನೆ ಹೇಳಿದ ಜಾಗದ ಗುರುತು ಆಗಿದೆ.
ಹಾ
ಮುಂದಕ್ಕೆ ಒಂದು ಮಠ ಸಂಪ್ರದಾಯದ ಒಂದು ದೇಗುಲವೂ ಇಲ್ಲಿ ನಿರ್ಮಾಣ ಆಗಬೇಕಾದೆ, ಒಂದು ಪ್ರತಿಷ್ಠಾಪನೆ ಆಗಲಿಕ್ಕಿದೆ.
ನಿರ್ಮಾಣ ಆಗ್ಬೋದು.
ಊರಿಗೆ ಒಳ್ಳೆಯದಾಗಬೇಕು, ಏನು ನಿಯಮಗಳು ಅನ್ನದಾನಗಳು ನಡಿಬೇಕೋ ಅದನ್ನೆಲ್ಲ ನಿರ್ವಿಘ್ನವಾಗಿ ಚಂದರಿ ಚಂದದಲ್ಲಿ ನಡೆದು ಬರಬೇಕು ಅಂತ ನಮ್ಮ ಸಂಕಲ್ಪ ಇದೆ.
ಅದೇ ಅದೇ.
ಬಹುಶಃ ಒಳಗಿದ್ದ ಶಕ್ತಿ ಅದನ್ನು ನಡೆಸಿಕೊಡ್ಬೋದು ಅಂತ ನಮ್ಮ ಪ್ರಾರ್ಥನೆ.
ಹಾ, ನಾನು ಮತ್ತೊಂದು ಕೇಳಲಿಕ್ಕೆ ಇದ್ದದ್ದು, ಬಹಳ ಚೆನ್ನಾಗಿ ಇದರ ಇತಿಹಾಸ ಹೇಗೆ ನಡೆದುಕೊಂಡು ಬಂತು, ಮುಂದೆ ಹೇಗೆ ನಡಿಬೇಕು, ಈ ಊರಿಗೆ ಹೇಗೆ ಇಲ್ಲಿಯ ಶಕ್ತಿಗಳು ಒಳ್ಳೆಯದನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದೀರಿ. ಇದು ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಮನಸ್ಸು ಜೊತೆಗೆ ಆ ಶಕ್ತಿ ಕೊಡ್ತಕ್ಕಂತಹ ಒಂದಷ್ಟು ವಿಚಾರಗಳು ಅಷ್ಟೇ.
ಪಡ್ರೆಯವರೆಲ್ಲ ಸನ್ಮನಸ್ಸಿನವರೇ.
ಅದೇ ಅದೇ ಒಂದು ಪಡ್ರಂತ ಕೂಡ ಇಲ್ಲಿಗೆ ಮಾತಿದೆ ಮತ್ತು ಸ್ವರ್ಗ ಕೂಡ ಇದೆ.
ಹೌದು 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 ಹೌದು.
ಸ್ವರ್ಗವನ್ನು ನೋಡ್ಬೇಕಿದ್ರೆ ಇಲ್ಲೇ ಬರಬೇಕು ಅಂತ ಅಲ್ವಾ?
ಪಡ್ರೆ ಅಂತ ಹೇಳಿದ್ರೆ ಪಡೆ ಇರುವ ಊರು ಅಂತ ಹಿಂದೆ ದೊಡ್ಡ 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 ಸೈನಿಕರ ಸೈನಿಕರ ರೀತಿಯ ಒಂದು ಇದಿದ್ದ ಜಾಗ ಪಡ್ರೆ ಅಂತ ಬಂದಿದೆ.
ಹಾ ಹಾ ಪಡೆ ಅಂದ್ರೆ ಒಂದು ಸೈನಿಕರ ಹಾ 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 ಆ ಹೆಸರಿನಿಂದ ಪಡ್ರೆ ಅಂತ ಬಂದಿದೆ. ಪಡೆಗಳಿರುವ ಊರು ಅಂದ್ರೆ ಸೈನ್ಯದ ಶಕ್ತಿ ಇರ್ತಕ್ಕಂಥವ್ರು. ಓಕೆ, ಸುಳ್ಯಕ್ಕೆ ಇಲ್ಲಿಂದ ಒಂದು ಭಂಡಾರ ಬಂದಿದೆ, ಅದರ ಒಂದು ಮೂಲ ಇರ್ತಕ್ಕಂಥದ್ದು ನಿಮ್ಮ ಮನೆಯವರ ಹಿರಿಯರು ಅಂತ.
ನನಗೆ ನನಗೀಗ ಇಪ್ಪತ್ತು ವರ್ಷ ಪ್ರಾಯ ಆಯಿತು.
ಹ್ಮ್
ನನ್ನ ತಂದೆಯವರು ಪ್ರಾಥಮಿಕ ಶಾಲೆಗೆ ಹೋಗ್ತಿದ್ದ ಆ ಟೈಮಿನಲ್ಲಿ ಬಹುಶಃ ಹತ್ತು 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 ವರ್ಷದ ಒಳಗಿನ ಆ ಹೊತ್ತಿನಲ್ಲಿ ಮಂಡೆಕೋಲಿಗೆ ಭಂಡಾರ ಹೋಗುವುದರಲ್ಲಿ ಅವರು ಹೋಗಿದ್ರು ಅಂತ ಹೇಳಿ ಕೇಳಿದ್ದನ್ನು ಅವರು ಹೇಳ್ತಿದ್ರು.
ಹಾ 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 ಓಕೆ.
ಅಲ್ಲಿ ಕೂಡ ಒಂದು ಬ್ರಾಹ್ಮಣ ವರ್ಗದವರಿದ್ದರು. ಅಲ್ಲಿಯೂ ಮಹಿಮೆ ಅನ್ನದಾನಗಳು ಪ್ರತಿ ವರ್ಷ ನಡೆಯಬೇಕಾದ್ದು ನಡೆಯದೆ ಒಂದು ಪ್ರಶ್ನೆ ಇಟ್ಟಾಗ ಬಹುಶಃ ಅಲ್ಲಿಗೆ ಕಂಡಿರಬೇಕು, ಇಲ್ಲಿ ಬೇಕಾದ್ದೆಲ್ಲ ಆಗಬೇಕು ಅಂತ.
ಹ್ಮ್
ಆ ಹೊತ್ತಿಗೆ ಪ್ರಥಮತಃ ಇಲ್ಲಿಂದ ಒಂದು ಭಂಡಾರ ಹೋದ, ಆ ಅದು ವೈಭವದಿಂದ ಆದ ವಿವರಗಳನ್ನು ಕೊಟ್ಟಿದ್ದಾರೆ.
ಹಾ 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 ಓಕೆ, ಅಂದ್ರೆ ಸುಳ್ಯದಲ್ಲಿ ಬಹಳ ವೈಭವದಿಂದ ನಡೆದಿದೆ.
ಬಹುಶಃ ಹಿರಿಯಗಳು. ಹೌದೌದು.
ಹಾ ಹಾ ಹಾ
ಆ ನಂತರ ಅಲ್ಲಿ ಅವರದ್ದೇ ಆದ ಭಂಡಾರವನ್ನು ಅಲ್ಲಿ ಸೃಷ್ಟಿ ಮಾಡಿದರು. ಅಲ್ಲಿ ನಡೆಯುತ್ತಿತ್ತು ಅಂತ ಅಷ್ಟೇ ನಮಗೆ ಗೊತ್ತಲ್ಲದೆ ಅಲ್ಲಿ ಈಗ ನಡೆಯುವುದಿಲ್ಲ, ಅಲ್ಲಿ ಅಜೀರ್ಣಾವಸ್ಥೆಯಲ್ಲಿ ಉಂಟು ಅಂತ ನಮಗೆ ಗೊತ್ತಿಲ್ಲ.
ಗೊತ್ತಾ? ಗೊತ್ತಿಲ್ಲ.
ಗೊತ್ತು.
ನಾನು ಕಳೆದ ವರ್ಷ ಅಲ್ಲಿಯ ವಿಡಿಯೋವನ್ನ ಮಾಡಿದ್ದೆ, ದಟ್ಟ ಕಾಡಿನ ಒಳಭಾಗದಲ್ಲಿರುವಂತ ಜಟಧಾರಿ ದೇಗುಲ ಅಂತ. ಇವತ್ತು ಅಲ್ಲಿಗೆ ಹೋಗಿರುವಂತಹ ಭಂಡಾರದ ಮೂಲಸ್ಥಾನಕ್ಕೆ ಆ ದೈವ ಕರೆಸಿದ್ದೆ ಅಂತ ಹೇಳಿದ್ರೆ ಆ ಶಕ್ತಿ ಎಷ್ಟಿದೆ ಅಂತ ಹೇಳುವಂಥದ್ದು ಅಲ್ವಾ ಸರ್?
ಬಂದಿದ್ದೀರಿ ಬಂದಿದ್ದೀರಿ. ಹೌದು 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 ಹೌದೌದು ನಾವು ಹೌದೌದು ಹೌದು ಹೌದು ಹೌದು
ಸಾವಿರಾರು ಮೀಡಿಯಾಗಳಿದೆ, ಸಾವಿರಾರು ಮಾಧ್ಯಮಗಳಿದೆ, ಯಾಕೆ ನಾನೇ ಇಲ್ಲಿ ಬರಬೇಕಿತ್ತು ಅಂತ ಹೇಳೋದೊಂದು ಪ್ರಶ್ನೆಗಳು ಕೂಡ.
ಹೌದು ಹೌದು.
ಹಾಗಿರುವಾಗ
ಮಂಡೆಕೋಲಿಗೆ ಮಾತ್ರ ಅಲ್ಲ, ಬೆಟ್ಟಂಪಾಡಿಗೂ ಕೂಡ ಇಲ್ಲಿಂದ ಭಂಡಾರ ಹೋಗಿ ಮಹಿಮೆಯಾದ ನೆನಪುಗಳಿವೆ.
ಭಂಡಾರ ಹೋಗಿದೆ. ಹಾ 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 ನೆನಪುಗಳಿದೆ.
ಇಲ್ಲಿ ನಮ್ಮ ಹತ್ತಿರದ ಗ್ರಾಮ ಕುಂಬಳಾಜೆ ಗ್ರಾಮ, ಅಲ್ಲಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ.
ಹಾ,
ಅಲ್ಲಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ಇಲ್ಲಿಯ ದೈವಕ್ಕೂ ಬ ಅವಿನಾಭಾವ ಸಂಬಂಧ ಇದೆ.
ಬಹಳ ನಂಟು ಸಂಬಂಧ ಇದೆ. ಓಕೆ.
ವರ್ಷವೂ ಅಲ್ಲಿ ಹೋಗಿ ಮಹಿಮೆ ಆಗ್ತಿತ್ತು.
ಹ್ಮ್ ಹ್ಮ್
ಮತ್ತು ಮನುಷ್ಯರು ಅಂತ ಹೇಳಿದರೆ ಕೆಲವೊಮ್ಮೆ ಯೋಚನೆಗಳು ಬೇರೆ ಬೇರೆ ಬರ್ತದೆ. ಅಲ್ಲಿಯ ಕಾಣಿಕೆ ಸೇರುವುದು ನೋಡುವಾಗ ನಾವೇ ಯಾಕೆ ಮಾಡಬಾರ್ದು ಅಂತ ಅಲ್ಲ, ಇದು ಇದೆಲ್ಲ ತಪ್ಪಲ್ಲ.
ಹೌದು,
ಈ ನಿಟ್ಟಿನಲ್ಲಿ ಅವರು ಭಂಡಾರ ಬೇರೆ ಮಾಡಿದರು. ಬಹುಶಃ ಅಲ್ಲಿ ದೇವರಿಗೆ ಸಮ್ಮತ ಇರ್ಬೋದು ಅಂತ ಅಂದ್ರು. ಅಂದರೆ ಈಗಿನ ಕಾಲದಲ್ಲಿ ಭಂಡಾರ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಹೋಗಿ ಬರುವುದು ಅಂದರೆ ಎರಡು ದಿನ ನಿಂತು ದೊಡ್ಡ ಕೆಲಸ, ದೊಡ್ಡ ಕೆಲಸ ಸುಲಭ ಮಾಡಿದ್ದಾರೆ.
ಅದೇ ಅದೇ
ಆ ದೇವರು ನಮ್ಮನ್ನು ಅವರನ್ನು ಚೆನ್ನಾಗಿಟ್ಟಿರಬೇಕು ಅಂತ ನಮ್ಮ ಪ್ರಾರ್ಥನೆ.
ಅಷ್ಟೇ ಅಷ್ಟೇ.
ಹೆಚ್ಚಾಗಿ ಬಡವರು ಕೂಲಿ ಮಾಡಿ ಆ ದಿನದದ್ದು ಮಾತ್ರ, ನಾಳಿನದ್ದು ಚಿಂತೆ ಇಲ್ಲ ಅಂಥವರು ಒಂದು ಮಗುವಿಗೆ ಒಂದು ಹೊಟ್ಟೆ ನೋವಾದರೂ ಒಂದು ಚ ಒಂದು ನಾಣ್ಯ ನೇವಾಳಿಸಿ ಇಡುವಂಥವರು ದೇವದ ಹೆಸರಿನಲ್ಲಿ.
ಹ್ಮ್ ಹ್ಮ್ ಹಾ, ಜಟಧಾರಿಯೇ ಕಾಪಾಡು ಅಂತ.
ಹೌದೌದು. ಅಲ್ಲಿಂದ ಶುರುವಾಗಿ ಬೇರೆ ಬೇರೆ ಪ್ರಥಮತಃ ಹೆಂಗಸರಿಗೆ ಈಗ ಗರ್ಭ ಧರಿಸದೇ ಇರಬಹುದು ಇರಬಹುದು ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ವಿಶೇಷವಾಗಿ ಇದು ಮಾಡಿಕೊಂಡ್ರೆ ಖಂಡಿತ ನಮಗೆ ಫಲ ಸಿಗ್ತದೆ ಅಂತ ನಮ್ಮ ಹೌದು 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 ಹೌದು.
ಹಾ, ಫಲ ಸಿಗ್ತದೆ ಅಲ್ಲ, ಸಿಗ್ತದೆ, ಸಿಕ್ಕಿದೆ ಕೂಡ ಅಂತ. ಓಕೆ.
ಬೇರೆ ಬೇರೆ ಯಾವ ಯಾವುದನ್ನು ನಮ್ಮ ದೈವ ಬಿಟ್ಟು ಹಾಕುವುದಿಲ್ಲ.
ಹಾ ಹಾ ಓಕೆ. ಈ ಯಾವುದೇ ಒಂದೇ ವಿಚಾರಕ್ಕೆ ಅಂತೇಳಿ ಅಲ್ಲ, ಏನೇ ಕಷ್ಟಗಳು ಬಂದ್ರೆ ಕೂಡ ಜಟಧಾರಿ ಇದ್ದಾರೆ ಅಂತ ಒಂದು ಬೇಡ್ಕೊಂಡ್ರೆ ಎಸ್ ಅಷ್ಟೇ, ಅದರಲ್ಲಿ ಎರಡು ಮಾತೇ ಇಲ್ಲ.
ಎಲ್ಲ ಎಲ್ಲವೂ ನಾ ಎಲ್ಲವೂ ಅವನೇ ಮಾಡ್ತಾನೆ, ಎಲ್ಲವೂ ಅವನೇ ಅಷ್ಟೇ, ಮಾತಿಲ್ಲ ಮಾತಿಲ್ಲ.
ಓಕೆ, ಹಾಗಿದ್ರೆ ಬಹಳ ಚೆನ್ನಾಗಿರುವಂತಹ ಮಾಹಿತಿ ನಮ್ಮ ಜೊತೆ ಶೇರ್ ಮಾಡಿದ್ದೀರಿ. ಆ ತುಂಬಾ ಧನ್ಯವಾದ. ಆ ದೈವಿಕವಾಗಿರುವಂತಹ ಶಕ್ತಿ ನಿಮ್ಮ ಮೇಲೆ ಸದಾಕಾಲ ಇರಲಿ sir. Thank you so much ನಿಮಗೆ.
ಮಂಗ ಮಂಗಲ ಹಾಡುವುದಕ್ಕೆ ಮೊದಲು ಒಂದು ಮಾತು.
ಓಕೆ,
ವಿಭಿನ್ನ ದೃಷ್ಟಿಕೋನದವರಿದ್ದಾರೆ, ವಿಭಿನ್ನ ಮನಸ್ಸಿನವರಿದ್ದಾರೆ. ಎಲ್ಲ ಎಲ್ಲರೂ ಈ ಕ್ಷೇತ್ರ ಬರುವಾಗ ಎಲ್ಲರೂ ಒಂದೇ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ.
ಒಂದೇ ಒಂದೇ
ಎಲ್ಲರೂ ಇಲ್ಲಿಗೆ ಸೇರುವಂತಾಗಲಿ, ತನ್ಮೂಲಕ ಏನು ವೈಭವದಿಂದ ಆ ದರ್ಶ ನೃತ್ಯಾದಿಗಳು ನಡೀತಿತ್ತೋ, ವೈಭವದಿಂದ ಸಾವಿರಾರು ಜನರಿಗೆ ಅನ್ನದಾನ ನಡೀತಿತ್ತೋ, ಅದೆಲ್ಲ ಮುಂದಿನ ದಿವಸಗಳಲ್ಲಿ ಪರಿಪೂರ್ಣವಾಗಿ ನಡೆದು ಊರಿಗೆ ಒಳ್ಳೇದಾಗಲಿ ಅಂತ, ಈ ಚಾನೆಲ್ನ ಮೂಲಕ ಒಳ್ಳೇದಾಗಲಿ ಅಂತ ನಮ್ಮ ಪ್ರಾರ್ಥನೆ.
ಮತ್ತೆ ನಡೀಲಿ. ಎಸ್, ಖಂಡಿತ. ಆ ಎಲ್ಲ ಭಕ್ತಾಭಿಮಾನಿಗಳು ಮತ್ತೆ ಸೇರಿ, ಇಲ್ಲಿ ಏನೂ ಇಲ್ಲ, ಆ ದೈವಿಕ ಶಕ್ತಿ ನಮ್ಮೆಲ್ಲರನ್ನು ಒಳ್ಳೇದು ಮಾಡಿ ಮಾಡ್ತದೆ.
ಖಂಡಿತ ಖಂಡಿತ
ಅದಕ್ಕೋಸ್ಕರ ಆ ಶಕ್ತಿಯ ಮೇಲೆ ನಂಬಿಕೆ ಇರಿಸಿ, ವ್ಯಕ್ತಿಗಳನ್ನ ಪಕ್ಕಕ್ಕೆ ಇಡೋಣ, ಶಕ್ತಿಯ ಮೇಲೆ ನಂಬಿಕೆ ಇರಿಸಿ ಎಲ್ಲ ಜೊತೆಯಾಗೋಣ ಅಂತ ಕೇಳ್ಕೊಳ್ಳೋಣ.
ಖಂಡಿತ. ಹೌದು ಹೌದು ಹೌದು.
Thank you sir, ಧನ್ಯವಾದ ನಿಮಗೆ. Thank you.